ಹಲೋ,
ಹಾ ನಮಸ್ಕಾರ ಗುರುಗಳೇ.
ನಮಸ್ಕಾರಮ್ಮ ತಾಯಿ.
ಹ್ಮ್ ಅದೇ ನಿಮ್ಮ ಪೂಜಾದ್ ಹೇಳಿದ್ರಿ ಒಂಬತ್ತು ವಾರದ್ರಿ ವ್ರತ ರೀ. ಆ ಅದು ಹ್ಞೂ ಹೇಳಿದ್ರಿ ಗುರುಗಳೇ.
ಒಂಬತ್ತು ವಾರ ವ್ರತ ಹೇಳಿದ್ನಾ? ಯಾವ ಊರಮ್ಮ?
ನಮ್ ಆ ಹಾವೇರಿ ರೀ.
ಹಾವೇರಿ. ಅನುಗ್ರಹ ಐತೆನಮ್ಮ?
ಹ್ಮ್ ಅನುಗ್ರಹ ಆಗೈತಿ ಗುರುಗಳೇ, ಎಲ್ಲಾ ಒಳ್ಳೇದಾಗೈತ್ರಿ, ಎಲ್ಲಾ ಒಳ್ಳೇದಾಗೈತಿ.
ಓಹೋಹೋ, ಏನಮ್ಮ ಏನಮ್ಮ ಏನ್ ಅನುಗ್ರಹ ಆಯ್ತು, ಏನ್ ಒಳ್ಳೇದಾಯ್ತು?
ಹ್ಮ್ ಹಾ ಮಗಗ ಮದ್ವಿ ಫಿಕ್ಸ್ ಆಯ್ತ್ರಿ ಗುರುಗಳೇ.
ಅಬ್ಬಾ. ಎಷ್ಟಮ್ಮ ಮಗನಿಗೆ ವಯಸ್ಸು?
ಹ್ಮ್ ಮೂವತ್ಮೂರು ವರ್ಷ ರೀ ಅವನಿಗೆ.
<laughs> ಅಲ್ಲ, ಮೂವತ್ಮೂರು.
ಹ್ಮ್
ನನಗೆ ಯಾವಾಗ ಫೋನ್ ಮಾಡಿದ್ರಮ್ಮ ತಾಯಿ ನೀವು?
ಒಂದ್ ಇಪ್ಪತ್ತು ದಿನದಿಂದ ಮಾಡಿದ್ರಿ ಗುರುಗಳೇ ನಿಮ್ಗೆ.
ಹೌದೇನಮ್ಮ?
ನೀವು ಹೇಳ ಆಶೀರ್ವಾದ ಮಾಡಿದ್ರಿ ಗುರುಗಳೇ, ಆಗ್ತತಿ ಈ ವರ್ಷ ಲಗ್ನ ಆಗ್ತತಿ ಅಂತ ಹೇಳಿದ್ರಿ ಗುರುಗಳೇ.
ಹಾ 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 ಹಾ
ಹಾ ಹಾ ನನ್ ಕರಿಬೇಕು ನೋಡು ಊಟಕ್ಕ ಅಂತಂದ್ರೆ ನಾ ಅಕ್ಕಿ ಕಾಳಿಗೆ ಅಂದ್ರೆ ಹ್ಞೂನ್ರಿ ಅಂತಂದೆ.
<laughs> ಹ್ಮ್
ಹ್ಮ್ ಎಲ್ಲಾ ಒಳ್ಳೇದಾಗೈತಿ ಗುರುಗಳೇ. ಇನ್ನು ಆರೋಗ್ಯ ಮುಂದಿಂದೆಲ್ಲಾ ಯಶಸ್ವಿ
ಎಲ್ಲ ಒಳ್ಳೇದಾಗತ್ತೆ, ಏನು ಚಿಂತೆ ಮಾಡ್ಬೇಡ. ಈ ವಾರದಲ್ಲಿ ನಾನು ಈ ವರ್ಷದಲ್ಲಿ ಮದುವೆ ಆಗುತ್ತೆ ಅಂತ ನಿಮ್ಗೆ ಹೇಳಿದ್ದೆ.
ಹೇಳಿದ್ರಿ ಗುರುಗಳೇ.
ಆದ್ರೆ ಇವತ್ತು ನಿಮ್ಮ ಮಗನಿಗೆ ಮದುವೆ ಫಿಕ್ಸ್ ಆಯ್ತು.
ಹ್ಞೂನ್ರಿ. ಹ್ಞೂ ಗುರುಗಳೇ.
ಆದ್ರೆ ಮೂವತ್ತ್ ಮೂರು ವಯಸ್ಸಾಗಿದೆ. ಅವತ್ತು ನನಗೆ ಫೋನ್ ಮಾಡಿದಂತ ಸಂದರ್ಭದಲ್ಲಿ ನನ್ನ ಮಗಂದ್ ಹೆಂಗಿದೆ ಅಂತ ಕೇಳಿದ್ರಿ ನೀವು. ನಿನ್ ಮಗಂದು ಚಿನ್ ನಿಶ್ಚಿಂತೆಯಿಂದ ಇರು ತಾಯಿ, ನಿನ್ನ ಮಗನ ಮದುವೆ ಇದೇ ವರ್ಷದಲ್ಲಿ ಆಗತ್ತೆ ಅಂತ ಹೇಳಿದ್ದೆ.
ಹ್ಞೂ ರೀ. ಹ್ಞೂ ಹ್ಞೂ ಗುರುಗಳೇ.
ಆದ್ರೆ ಇವಾಗ ಆಯ್ತಲ್ಲಮ್ಮ, ಅನುಗ್ರಹ ಆಗಿದೆಲ್ಲ ನನ್ನ ತಾಯಿ.
ಹ್ಞೂ ಆಗೈತ್ರಿ ಗುರುಗಳೇ, ಆಗೈತ್ರಿ ಗುರುಗಳೇ ನಿಮ್ಮ ಆಶೀರ್ವಾದದಿಂದ.
ಏನ್ ಅದ್ಭುತ ಅಲ್ಲಮ್ಮ.
ಹಾ ರಾಯರು.
ಅಲ್ಲಮ್ಮ, ಮತ್ ನಮ್ನ ಹೋಳಿಗೆ ಊಟ ಮಾಡಿಸ್ತೀರ ಇಲ್ಲ ನಮ್ಗೆ?
ಏ ಬರ್ರಿ ಗುರುಗಳ, ನೀವು ಈಗ ಪಾದಯಾತ್ರೆ ಮಾಡಾಕತ್ತೀರಿ, ನಮ್ಗೆ ಕರೆಯಕ್ಕೂ ಆಗಂಗಿಲ್ಲ ಏನು ಆಗಲ್ರಿ.
ಆ <laughs> ನನಗ್ ನೋಡಮ್ಮ, ನಮ್ ಡೀಲು ನಮ್ ಡೀಲ್ ಒಪ್ಕೋಬೇಕು.
ಈಗ ನೀವು ಮುಂದಕ್ಕೆ ಹೋಗ್ಬಿಟ್ರಿ. ಹ್ಮ್ ಏ ಅಲ್ರಿ ಗುರುಗಳ, ಬಂದು ಮನ್ಯಾಗಿದ್ದು ನಾಲ್ಕು ದಿನನೂ ಹೋಳ್ಗಿ ತುಪ್ಪನ ಊಟ ಮಾಡೋಗ್ರಿ.
ಎರಡು ಹೋಳಿಗೆ ತುಪ್ಪ. ಹ್ಮ್. <laughs> ನಮ್ಗ ಹೋಳಿಗೆ, ಅದು ಕಡ್ಲೆ ಹೋಳಿಗೆ ಅಂತಲ್ಲ, ಅದೇ ಕಡ್ಲೆ ಬೇಳೆ ಹೋಳಿಗೆ.
ಅದೇ ಅದೇ ಕಡ್ಲೆಬೇಳೆ ತೊಗರಿ ಬೇಳೆ ಕಡ್ಲೆಬೇಳೆ ಹಾಕಿ ಹೋಳ್ಗಿ ಮಾಡ್ತಾರಲ್ರಿ, ಅದು ಚಲೋ ಆಕತಿ.
ಹ್ಮ್ ಹೌದು ಹೌದು, ನಮ್ಗೆ ಬೇಕು ಈ ಸಲ. ನಾನ್ ಬಿಡುದಿಲ್ಲ. ನಾನ್ ಇವತ್ತು ನಿಮ್ ಮನೇಲಿ ಕುತ್ಕೊಂಡು ನಾಲ್ಕು ಹೋಳಿಗೆ ತಿಂತೀನಿ.
ಅಲ್ ಗುರುಗಳೇ, ಅಲ್ ಗುರುಗಳೇ,
ಯಾಕೆ ಹೇಳು? ನಿನ್ ಮಗನ ಮದುವೆ ಫಿಕ್ಸ್ ಆಗಿತ್ತು ಯಾಕಮ್ಮ ಅಂತ ಹೇಳ್ತೀನಿ, ಆಗ್ತಿತ್ತಾನೆ?
ಆತ್ ಆಗ್ತ ಅಲ್ ಗುರುಗಳೇ, ನೀವ್ ಕೇಳೋದೈತ್ರಿ, ನಾವ್ ಮಾಡೋದೈತ್ರಿ.
ಹ್ಮ್.
ನಮ್ ಗುರುಗಳು ಅಷ್ಟೆಲ್ಲಾ ಇದು ಮಾಡ್ಯಾರ, ಆಶೀರ್ವಾದ ಮಾಡ್ಯಾರ ಅಂದ್ರ ಮಾಡ್ತೇನ್ರಿ ಗುರುಗಳೇ.
<laughs> ಅಯ್ಯಯ್ಯೋ ನನ್ ತಾಯಿ, ಆಶೀರ್ವಾದ ಮಾಡಕ್ಕೆ ನಾನು ದೊಡ್ಡವನಲ್ಲಮ್ಮ ತಾಯಿ.
ಹ್ಮ್ ಇಲ್ ಗುರುಗಳ, ನಾವು ಎಲ್ಲೋ ಏನ್ ಚಿಂತಿ ಅಂದ್ರ ಚಿಂತಿ ಇಷ್ಟ ಎಷ್ಟು ಚಿಂತಿತ್ರಿ. ಅವು ಬರೋವು ಮಂದಿ ಮದ್ವಿ ಮಾಡಲ್ಲ ನೀವು ಅನ್ನೋರ್ರಿ.
ಹ್ಮ್
ಆದ್ರೂ ನಾನ್ ದೇವ್ರ ಮೇಲೆ ಭಾರ ಹಾಕಿದ್ರಿ, ದೇವ್ರಿಗಂತ್ರು ಕೈ ಬಿಟ್ಟಿಲ್ರಿ ನಾನು. ರಾಯರಂತ್ರು ಯಾವಾಗ್ಲೂ ನೆನ್ಸ್ಕೊಂತಾನೆ ಇದ್ದೆ.
ಹ್ಮ್ ಹ್ಮ್
ನೀವು ವ್ರತ ಹೇಳಿದ್ಮೇಲೆ ಎಲ್ಲಾ ಮಾಡೇನ್ರಿ ಗುರುಗಳೇ. ನಾಲ್ಕು ಗಂಟೆಗೆ ಎದ್ದು.
ಎಲ್ಲ ಮಾಡ್ತಾ ಇದ್ದೀರಾ, ಒಳ್ಳೇದಾಗಿದೆ.
ಹ್ಮ್ ಹ್ಞೂ ಗುರುಗಳೇ.
ಆ ಆದ್ರೆ ನೋಡಿ, ನಾನೇನ್ ಹೇಳ್ತಾ ಇದೀನಿ ಗೊತ್ತೇನಮ್ಮ?
ಹ್ಞೂ ರೀ.
ರಾಯರ್ನ ಭಕ್ತಿಯಿಂದ ಪೂಜೆ ಮಾಡಿ.
ಹ್ಞೂ ಗುರುಗಳೇ.
ಭಕ್ತಿ, ರಾಯರು ನಿಮ್ಮಲ್ಲಿ ಆಸ್ತಿ ಕೇಳಲ್ಲ, ಅಂತಸ್ತು ಕೇಳಲ್ಲ, ಅದನ್ನೆಲ್ಲ ನೀನೇ ಇಟ್ಕೊಂಡ್ ಮಗಳೇ. ನನಗೆ ಭಕ್ತಿಯಿಂದ ಮಾತ್ರ ನನ್ನ ಹತ್ರ ಬಾ ನೀನು.
ಹ್ಞೂ
ನೀನ್ ಕೇಳಿದ್ದೆಲ್ಲ ನಾನು ಕೊಡ್ತೀನಿ.
ಹ್ಞೂ ಗುರುಗಳೇ.
ನನಗೆ ನಿನ್ನ ಕಡೆ ಆಸ್ತಿ ಅಂದ್ರೆ ಭಕ್ತಿ ಒಂದೇ ಬೇಕು.
ಹ್ಞೂ ಗುರುಗಳೇ.
ನೀನ್ ಭಕ್ತಿಯಿಂದ ಪೂಜೆ ಮಾಡು, ನೀನ್ ಕೇಳಿದ್ದೆಲ್ಲ ನಾನು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ರಾಯರು.
ಹಾಂ ಹೌದು ಗುರುಗಳೇ.
ಅದಕ್ಕೆ ಎಷ್ಟೋ ಜನಗಳ ತಾಯಿಂದ್ರಿಗೆ ಇವತ್ತು ಅನುಗ್ರಹ ಆಗ್ತಾ ಇದೆ ನೋಡಮ್ಮ. ಮುನ್ನೂರ ಐವತ್ತ್ ಮೂರು ವರ್ಷ ಆಯ್ತು, ಇವತ್ತಿಗೂ ಬೃಂದಾವನದಲ್ಲಿ ಜೀವಂತವಾಗಿ ಕುಳಿತುಕೊಂಡು ಪ್ರತಿಯೊಬ್ಬ ಮಕ್ಕಳಿಗೂ ಅನುಗ್ರಹ ಮಾಡ್ತಾ ಕುಳಿತಿದ್ದಾರಲ್ಲಮ್ಮ ಗುರು ರಾಘವೇಂದ್ರ ಸ್ವಾಮಿಯವರು.
ಹೌದು ಗುರು, ಹೌದು ಗುರುಗಳೇ.
ದೇವರನ್ನೇ ಒಲಿಸ್ಕೊಂಡಂತ ಮಹಾನ್ ಗುರುಗಳವರು.
ಅಲ್ಲ ಹೌದು ಹೌದು ಗುರುಗಳೇ.
ಅವಾಗ ಗುರುಗಳಾಗಿದ್ರು, ಇವಾಗ ದೇವ್ರೇ ಆಗ್ಬಿಟ್ರು ತಾಯಿ, ದೇವ್ರೇ ಆಗ್ಬಿಟ್ರು.
ಹೌ ಹೌದು ಗುರುಗಳೇ.
ಅದಕ್ಕೆ
ಅವ್ರ ಯಾರು ನಂಬಿದ್ರೆ ಯಾವಾಗ ಕೈ ಬಿಡಲ್ರಿ ರಾಯರ್ರಿ.
ರಾಯರ್ನ ನಂಬಿ ಕೆಟ್ಟವರು ಯಾರು ಇಲ್ಲ. ರಾಯರ್ನ ನಂಬಿ ಲಕ್ಷಾಂತರ ಜನರ ಬದುಕನ್ನೇ ಬದಲಾಯಿಸಿದಂತ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು ತಾಯಿ.
ಹ್ಞೂ ಗುರು.
ಅದಕ್ಕೆ ಯಾವಾಗಮ್ಮ ಮದ್ವೆ ಫಿಕ್ಸು?
ಇನ್ನು ಡೇಟ್ ಫಿಕ್ಸ್ ಮಾಡಿಲ್ರಿ, ನಮ್ದನ್ನಂಗ್ ಮಾಡ್ಕೊಂಬರಕ್ ಬಸವ ಜಯಂತಿ ದಿನ, ಅಕ್ಷಯ ತೃತೀಯ ದಿನ ಮಾಡ್ಬೇಕಂತ ಮಾಡೀವಿ ಗುರುಗಳೇ.
ಆ ಓಹೋ ಹೋ, ಒಳ್ಳೇದಮ್ಮ. ಮತ್ ನಮ್ಮ ಮರಿಬಾರ್ದಮ್ಮ, ನಮ್ಗ ಊಟಕ್ಕೆ ಕರಿಬೇಕು.
ಹ್ಮ್. ಏ ಇಲ್ಲ ಗುರುಗಳ,
ಹೇಳ್ತೀನಿ ನೋಡಿ ಇವಾಗ. ನಾನು ಅವತ್ತ ನಿಮ್ ಮಗನ ಮದ್ವೆ ಅಂತಂದು ನಾಲ್ಕು ಹೋಳಿಗೆ ತಿಂತೀನಿ.
ಅಲ್ರಿ ನಮ್ಮ ಮನ್ಯಾಗ ನಾಲ್ಕು ದಿನ ಬಂದಿದ್ದು ಬಿಡ್ರಿ. ಅಲ್ಲ ಗುರುಗಳೇ, ನಮ್ಮ ಮನ್ಯಾಗ ನಾಲ್ಕು ದಿನ ಬಂದಿದ್ದು ಬರೇ ಹೋಳಿಗೆನ ಊಟರಿ, ನಮ್ದು ಏನ್ ಬೇಡ.
<laughs> ಹೌದೇನಮ್ಮ?
ಹ್ಞೂ ಗುರುಗಳೇ, ನಂಗೆ ಬಹಳಷ್ಟು ಖುಷಿ ಆಗೈತಿ, ಸಮಾಧಾನ ಆಗೈತಿ ಗುರುಗಳೇ. ಎಲ್ಲಾ ರಾಯರು ಒಂಬತ್ತು ವಾರ ಪೂಜೆ ಮಾಡಿ ಎಲ್ಲಾ ನನ್ಗ ಇದು ಆಗೈತಿ ಗುರುಗಳೇ.
ಓಹೋ, ಆಯ್ತಮ್ಮ, ಅನುಗ್ರಹ ಮಾಡ್ತಾ ಇದ್ರ ಅಂತ ಹೇಳ್ತಾ ಇದ್ದೀರಾ, ಖಂಡಿತ ತುಂಬಾ ಖುಷಿ ಆಯ್ತು.
ಹ್ಮ್ ಹ್ಮ್ ಹ್ಞೂ ಗುರುಗಳೇ. ಮುಂದಿಂದು ಅವ್ರ ಮದ್ವಿ ನಾವ ಇಟ್ಕೊಂಡವಲ್ರಿ, ಅದನ್ನೆಲ್ಲ ಯಶಸ್ವಿ ಮಾಡಾಕ ಅವ್ರ ಪಾದಾರ್ಪಣೆಗೆ ಇಟ್ಬಿಟ್ಟನ್ರಿ. ಅವ್ರ ಅವ್ರ ಹೆಸರು.
ನೀ- ನೀ- ನೀವೇನು ಚಿಂತೆ ಮಾಡ್ಬೇಡಿ.
ಹ್ಮ್
ಏನಂದ್ರೆ ನಾನು ಹೇಳ್ಕೊಟ್ಟಂತ ವ್ರತ ಇವಾಗ ಆ ಅನುಗ್ರಹ ಆಗ್ತಾ ಇದೆ ಅಂತಂದು ವ್ರತ ಹೇಳ್ಕೊಟ್ಟಿದ್ದನ್ನು ಅಲ್ಲಿಗೆ ಅರ್ಧಕ್ಕೆ ನಿಲ್ಲಿಸಬಾರ್ದು.
ಹ್ಞೂ ರೀ.
ನೀವು ಫುಲ್ ಕಂಪ್ಲೀಟ್ ಮಾಡ್ಬೇಕು.
ಇಲ್ಲ ಇಲ್ಲ ಗುರುಗಳೇ, ನಾನು ಜೀವರ ಮಠ. ಹ್ಞೂ ಗುರುಗಳೇ.
ಕಂಪ್ಲೀಟ್ ಮಾಡಿದ ಮೇಲೆ ಆಮೇಲೆ ನೀವು ನೀವು ಬಿಡುದಿಲ್ಲ, ಯಾಕಂದ್ರೆ ಅಷ್ಟು ಅದ್ಭುತವಾಗಿ ನಿಮ್ಮ ಕರೆದುಕೊಂಡು ಹೋಗ್ತಾರೆ ರಾಯರು. ಭಕ್ತಿ ಒಂದು ಬೇಕು, ಭಕ್ತಿಯಿಂದ ನೀವು ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತೀರಾ, ನಿಮ್ಗೆ ಅನುಗ್ರಹ ಆಗುತ್ತೆ.
ಇಲ್ಲ ಗುರುಗಳೇ.
ಪ್ರತಿ ಹೆಜ್ಜೆ ಹೆಜ್ಜೆಗೂ ನಿಮ್ಮನ್ನ ನನ್ನ ಮಗಳು ಎಲ್ಲಿದ್ದಾಳೆ, ನನ್ನ ಮಗಳಿಗೆ ಏನ್ ಕಷ್ಟ ಇದೆ ಅಂತ ಗುರು ರಾಘವೇಂದ್ರ ಸ್ವಾಮಿ ಅವರು ನೋಡ್ತಾ ಇರ್ತಾರಮ್ಮ.
ಹ್ಞೂ ಹೌದು ಗುರುಗಳೇ, ಆಗೇತಿ ಗುರುಗಳೇ. ಆಮೇಲೆ ಅಂಗಡಿನೂ ಚೆನ್ನಾಗ್ ನಡೀತಾ ಇದ್ದಾರೆ ಗುರುಗಳೇ ಎಲ್ಲ.
ಅಂಗಡಿ ಚೆನ್ನಾಗಿ ನಡೀತಾ ಇದೆನಮ್ಮ?
ಹಾ, ನೀವ್ ಹೇಳಿದ್ರಲ್ರಿ, ಇನ್ನೂ ಒಂದ್ ದೊಡ್ಡ ಅಂಗಡಿ ಇಡ್ತಾನ ಅಂತ ಹೇಳಿದ್ರಲ್ರಿ ಗುರುಗಳೇ, ಎಲ್ಲಾ ಚಲೋ ನಡಿತೈತ್ರಿ.
ಹಾ,
ಅವಂದ ದುಡಿಮಿಗೂ ಅದ ಇದಕ್ಕೂ ಏನ್ ತೊಂದ್ರೆ ಇಲ್ಲ, ಎಲ್ಲಾ ಆರ್ಡರ್ ಬರಕತ್ತಾವ್ರಿ ಗುರುಗಳೇ ಎಲ್ಲದಕ್ಕೆ.
ಎಲ್ರು ಆರ್ಡರ್ ಬರ್ತಾ ಇದಾವ ನೋಡಿ.
ಹ್ಮ್ ಹ್ಞೂನ್ರಿ.
ನನ್ನಿಂದ ನನ್ನಿಂದ ಅಂತ ಹೇಳ್ಬಾರ್ದು ಆಯ್ತಾ? ನಾನು ನಿಮ್ಮ ಹಾಗೆ ಮನುಷ್ಯ ಇಲ್ಲಿ.
ಅಲ್ರಿ, ನಿಮ್ ದೇವ್ರು ನಿಮ್ ಮುಖಾಂತರ ಅವ್ರ ನಮ್ಗ ಕಳ್ಸ್ಯಾರ್ರಿ ರಾಯರು.
ಹ್ಮ್ ಹ್ಮ್
ಮತ್ತ ನಿಮ್ ನಿಮ್ಮನ್ನ ರಾಯರ್ನು ನೆನ್ಸ್ತೇವ್ರಿ, ನಿಮ್ಮನ್ನು ನೆನ್ಸ್ತೇವ್ರಿ. ಫಸ್ಟ್ ನಿಮ್ಮನ್ನ, ಯಾಕಂದ್ರ ನೀವು ನಮ್ಗ್ ದಾರಿ ತೋರ್ಸಿರಿ.
ಅಯ್ಯೋ. ಹ್ಮ್ ಹ್ಮ್ ಹ್ಮ್
ದಾರಿ ತೋರ್ಸಿದ್ರ ನೆನ್ಸ್ ನೆನ್ಸ್ಕೋಬೇಕ್ರಿ ಮೊದಲ. ಆಮೇಲೆ ಗುರುಗಳು ಇದ್ದ ನಮ್ಗೆ ಯಾವಾಗ್ಲೂ ನಮ್ ಬೆನ್ನಿಂದ ಇದ್ದೇ ಇರ್ತಾರ್ರಿ.
ಹ್ಮ್ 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 ಹ್ಮ್
ನೀವು ದಾರಿ ತೋರ್ಸಿದ್ಕ ನಾವ್ ಪೂಜೆ ಮಾಡಿ ರಾಯರ್ ನಮ್ಗ್ ಒಲ್ದಾರ್ರಿ.
ಓಕೆ ಅಮ್ಮ.
ಹ್ಞೂನ್ರಿ.
ಇಲ್ಲಮ್ಮ, ದೊಡ್ಡ ಮಾತು ಮಾತಾಡಿದ್ರಿ. ಎಲ್ಲ ಇದೆಲ್ಲ ರಾಯರ ಕೃಪೆ, ರಾಯರಿಂದನೇ ಇವೆಲ್ಲ ಸಾಧ್ಯವಾಗುದು.
ಹ್ಞೂನ್ರಿ.
ರಾಯರಿಲ್ಲ ಅಂದ್ರೆ ನಮ್ಗೆ ನೋಡಮ್ಮ, ನಾನು ಏನ್ ಗೊತ್ತೇನಮ್ಮ, ನಾನು ಪೂಜೆ ಮಾಡೋದು ಹೆಂಗ್ ತಿಳಿಸ್ತಾ ಇದ್ದೀನಿ ಅಂದ್ರೆ, ಕನಸಿನಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರು ದೇವರಲ್ಲಿ ಜ- ಪೂಜೆ ಮಾಡ್ತಾ ಇದ್ದಾರೆ.
ಹ್ಞೂನ್ರಿ. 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 ಹ್ಞೂನ್ರಿ.
ಅದೇ ಪೂಜೆಯನ್ನು ಅವ್ರು ಮಾಡಿರೋ ಪೂಜೆಯನ್ನು ನಾನು ಕನಸಿನ ಮುಖಾಂತರದಲ್ಲಿ ಕಂಡಂತ ಪೂಜೆವನ್ನು ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ರಾಯರು ಏನ್ ಹೇಳಿದ್ದಾರೆ, ಈ ವ್ರತವನ್ನು ಒಂಬತ್ತು ವಾರದ ವ್ರತವನ್ನು ಎಲ್ಲರಿಗೂ ನಿನ್ನ ಧ್ವನಿ ಮುಖಾಂತರ ತಿಳಿಸ್ಕೊಡು, ಅವ್ರಿಗೆಲ್ಲರಿಗೂ ಅನುಗ್ರಹ ಮಾಡ್ತಾ ನಾನು ಕುಳಿತಿರ್ತೀನಿ.
ಹ್ಞೂನ್ರಿ. ಹ್ಮ್
ಆದ್ರೆ ಎಲ್ಲಾ ಭಕ್ತಾದಿಗಳ ಹತ್ರ ಮಾತಾಡೋದಕ್ಕೆ ಮಾತಾಡುವುದಲ್ಲ, ಅವರು ದೇವರಲ್ಲಿ ಜಪ ಮಾಡುತ್ತಾ ಕುಳಿತಿದ್ದಾರೆ.
ಹ್ಮ್
ಅವರು ಬೆಳಗಿನ ಜಾವದಲ್ಲಿ ಮಾತ್ರ ಎಚ್ಚರಿಕೆ ಆಗುವುದು. ಅವಾಗ ಯಾವ ರೀತಿಯಾಗಿ ಪೂಜೆ ಮಾಡ್ಬೇಕು ಅನ್ನುವುದು ವ್ರತವನ್ನು ಅದನ್ನ ನಾನು ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ಅನುಗ್ರಹ ಆಗ್ತಾ ಇದೆ ಅಂತ ಹೇಳಿದ್ರೆ ಅದೆಲ್ಲ ರಾಯರ ಕೃಪೆ.
ಅದ ಗುರುಗಳೇ, ನಿಮ್ ಮುಖಾಂತರ ನಮ್ಗೆ ರಾಯರ್ ಬಂದಾರ ಅಂತ ತಿಳ್ಕೊಂತೀವ್ರಿ ನಾವು.
ಒಳ್ಳೇದಾಗ್ಲಿ ಅಮ್ಮ, ಒಳ್ಳೇದಾಗ್ಲಿ.
ಅಲ್ಲ, ಹಾವೇರಿ ರೀ.
ಯಾವೂರಮ್ಮ ನಿಮ್ದು? ಹಾವೇರಿ.
ಹಾವೇರಿ.
ಓಕೆ ಅಮ್ಮ, ಓಕೆ.
ಆದ್ರ ಬಂದ್ ಹೋಗ್ಬೇಕ್ರಿ ಗುರುಗಳೇ ನೀವು.
ಏ ಹಾವೇರಿಲಿ ಸುಮಾರು ಜನ ಫೋನ್ ಮಾಡ್ತಿರ್ತಾರಮ್ಮ, ಎಷ್ಟೋ ಜನಗಳಿಗೆ ನಮ್ಗೆ ಅನುಗ್ರಹ ಆಯ್ತು ನಮ್ಗೆ ಅನುಗ್ರಹ ಆಯ್ತು ಅಂತ ಹೇಳ್ತಿರ್ತಾರೆ. ಒಂಬತ್ತು ವಾರದಲ್ಲಿ, ಆರನೇ ವಾರದಲ್ಲೇ ಆಯ್ತು, ಏಳನೇ ವಾರದಲ್ಲೇ ಆಯ್ತು, ಐದನೇ ವಾರದಲ್ಲೇ ಆಯ್ತು ಅಂತಂದು ಎಷ್ಟೋ ಜನ ನಮ್ಮ ತಾಯಿಂದ್ರ ಫೋನ್ ಮಾಡ್ತಾ ಇರ್ತಾರೆ. ಮೊನ್ನೆ ಅಲ್ಲಿ ಒಬ್ರಿಗೆ ನಿಮ್ಮವ್ರಿಗೆ ಟೀಚರ್ ನೌಕರಿ ಆಯ್ತಮ್ಮ, ಅದೊಂದು ಬಹಳ ಖುಷಿ ಆಯ್ತು ನನಗೆ. ನಾಲ್ಕನೇ ವಾರನೇ ಐದನೇ ವಾರದಲ್ಲಿ ಟೀಚರ್ ನೌಕರಿ, ಅದು ಎಷ್ಟು ಕಷ್ಟದಿಂದ ಪಟ್ಟಿದ್ದಾರೆ. ಆಗದೆ ಡೌಟ್ ಇತ್ತು, ಬಟ್ ಅದು ಟೀಚರ್ ಆಗಿದ್ದಾರೆ ಅಂತ ಹೇಳಿದ್ರೆ ಆ ತಾಯಿ ಎಷ್ಟು ಖುಷಿ ಆದ್ರು. ಆ ತಾಯಿ ಖುಷಿ ಮುಖದಲ್ಲಿ ಖುಷಿ ನೋಡಿದ್ರೆ, ಆ ಆನಂದದ ವಿಚಾರದಲ್ಲಿ ನೋಡಿದ್ರೆ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ತಾಯಿ. ಅದಕ್ಕೆ ನಿಮ್ಮೆಲ್ಲರಿಗೂ ಅನುಗ್ರಹ ಆಗ್ಬೇಕಂತೇಳಿ ಇವತ್ತು ನಾನು ಕೇದಾರನಾಥಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದೀನಮ್ಮ ತಾಯಿ.
ಹ್ಞೂನ್ರಿ, ಒಂದೊಂದ್ ವಿಡಿಯೋದಾಗ ನೋಡಿದ್ರು ಕಷ್ಟ ಅನಸ್ತತ್ರಿ ಗುರುಗಳೇ ನಿಮ್ನ.
ಏನ್ ಮಾಡ್ತೀರಾ ಈಗ, ದೇವ್ರು ಒಲಿಬೇಕಂದ್ರೆ ಹಂಗೆ ಒಲ್ದ್ ಬಿಡ್ತಾರೆ ನಮ್ಮ.
ಏ ಕಷ್ಟ ಪಡ್ಬೇಕ್ರಿ, ಕಷ್ಟ ಪಡ್ಲಿಲ್ಲ
ನೀನು ಕಷ್ಟಪಟ್ಟು ನನ್ನ ಸನ್ನಿಧಾನಕ್ಕೆ ಬಾ ನೀನು, ನಿನ್ಗೆ ಇಲ್ಲೋಡಿಲ್ಲ ಸಾಕಾಗೋಗ್ಬೇಕು. ಇಲ್ಲಪ್ಪ ನಾನು ಯಾಕಾದ್ರೂ ಪಾದಯಾತ್ರೆ ಮಾಡಿದೆ ಅಷ್ಟು ದೂರದಿಂದ ಇಷ್ಟು ದೂರದವರೆಗೂ, ಬೇಡ ನಾನು ಹೋಗ್ಬೇಕು ಅಂತ ನನ್ನ ಮನಸ್ಸು ಅನಿಸ್ಬೇಕು. ಅಂದಾಗ ಅವಾಗ್ಲೇ ರಾಯರು ಪ್ರತ್ಯಕ್ಷವಾಗೋದು ಮತ್ತೆ ಶಿವದೇವರು ಪ್ರತ್ಯಕ್ಷವಾಗೋದು. ಅಲ್ಲ ಕಂದ, ನಿನ್ಗೆ ಅಷ್ಟು ಕಷ್ಟ ಕೊಟ್ಟಿದ್ದೀನಿ, ಅಷ್ಟು ಕಷ್ಟ ಕೊಟ್ರು ನೀನು ನನ್ನ ಸನ್ನಿಧಾನಕ್ಕೆ ಬಂದಿದ್ಯಲ್ಲ, ಆಯ್ತು ನೀನ್ ಕೇಳಿದ್ದೆಲ್ಲ ನಾನು ಕೊಡ್ತೀನಿ, ಏನ್ ಬೇಕು ಹೇಳು ಅಂತ ಕೇಳಿದಾಗ ಎಲ್ಲಾ ನಿನ್ನ ಭಕ್ತಾದಿಗಳಿಗೆ, ಎಲ್ಲಾ ನಿಮ್ಮ ಮಕ್ಕಳಿಗೆ ಅನುಗ್ರಹ ಮಾಡು ತಂದೆ ಅಂತ ಕೇಳ್ಕೊಂಡ್ ಬರ್ತೀನಿ. ಅಯ್ಯೋ ಕಂದ, ನೀನೆಲ್ಲ ಬರೀ ಅವ್ರು ಕೇಳ್ತಾ ಇದೀ, ನಿನಗ್ ಕೇಳು ಅಂತ ಕೇಳ್ತಾರ. ಅವ್ರು ನನ್ನ ಮನೆಯವರು, ಅವರೇ ನನ್ನ ಅಕ್ಕ ತಂಗಿಂದಿರು, ಅವರೇ ನನ್ನ ಅಣ್ಣ ತಮ್ಮಂದಿರು, ಅವರೇ ನನ್ನ ಸ್ನೇಹಿತರು. ಅವ್ರಿಗೆ ಅನುಗ್ರಹ ಆಗ್ಬೇಕು, ಅವ್ರಿಗೆ ಅನುಗ್ರಹ ಆದ್ರೆ ನಾನ್ ಚೆನ್ನಾಗಿರ್ತೀನಿ ಅಂತ ಕೇಳ್ಕೊಂಡ್ ಬರ್ತೀನಿ ನನ್ನ ತಾಯಿ.
ಇಲ್ರಿ, ಒಂದೊಂದ್ ವಿಡಿಯೋ ನೋಡಿದ್ರ ಕಷ್ಟ ಅನ್ಸ್ತದ, ಕಣ್ಣೀರ್ ಬಂದಂಗ ಆಕತಿ. ಆಮೇಲೆ ಊಟ ಊಟ ಅಂತೂ ಕೊರತಿ ಇಟ್ಟಲ್ರಿ, ಆದ್ರ ನಡೆ ಮುಂದ ಕತ್ಲದಾಗ ಮಾತ್ರ ಹೋಗ್ಬೇಡ್ರಿ ಗುರುಗಳೇ, ರಾತ್ರಿ ಮಾತ್ರ ಹೋಗ್ಬೇಡ್ರಿ. ಹ್ಮ್ ಅದ ರೋಡ್ ಆಮೇಲೆ ಗಾಡಿ ಹೋಗ್ತಿರ್ತಾವ್ರಿ, ಅವ್ರು ಸರಿತ್ನಾಗ ಹೊಡಿತಿರದಲ್ರಿ, ಏನು ಕಾಲ್ ನಡಿಗೆ ಸೈಡ್ ಆಗ್ಬೇಕಾಕತಿ, ಕತ್ಲ ಇರ್ತತಿ. ಯಾಕಂದ್ರಿ ನಿಮ್ದು ಒಂದ್ ಜೀವ ಅಲ್ರಿ.
ಹೌದು ತಾಯಿ, ಜೀವ.
ನಮ್ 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 ಹ್ಮ್ ನಿಮ್ದು ಒಂದ್ ಜೀವ, ಜೀವನ ಆರೋಗ್ಯನ ಜೀವನ ಕಾಯ್ಕೊಂಡ್ ನಾವ್ ಹೋಗಿ ಗುರಿ ಮುಟ್ಬೇಕ್ರಿ, ಅದು ಮೇನ್ ಅಲ್ರಿ.
ಹೌದಮ್ಮ, ಹೌದಮ್ಮ.
ಹ್ಮ್ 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 ನಿಮ್ ಜೀವನ ಚೆನ್ನಾಗಿರ್ಬೇಕು, ಆರೋಗ್ಯನ ಇರ್ಬೇಕು. ಒಂದ್ ದೌಡ ಬಿಟ್ಟು ಮತ್ತು ಆರ್ ಗಂಟೆಗೆ ನೀವೆಲ್ಲರ ದೇವಸ್ಥಾನದಾಗ ಉಳ್ಕೊಂಡ್ ಇದ್ ಮಾಡ್ಕೊಂಡ್ ಹೋಗ್ರಿ. ನನ್ ದಯವಿಟ್ಟು ನನ್ನ ಆತ್ಮ ಸಾಕ್ಷಿ ಗುರುಗಳಿಗೆ ನೀವು ಹಂಗಿರ್ಬೇಕನ್ನೋ ನನ್ನ ಮನಸ್ಸ್ರಿ.
ಅಯ್ಯೋ ನನ್ ತಾಯಿ, ನೀನು ನನ್ ತಾಯಿ ಮಾತಾಡ್ದಂಗೆ ಮಾತಾಡ್ತಾ ಇದೀಯಲ್ಲಮ್ಮ ನನ್ ತಾಯಿ.
ಇಲ್ಲ
ನನ್ ತಾಯಿ ನೆನಪಾಗ್ಬಿಟ್ಲಮ್ಮ, ನೀನ್ ಮಾತಾಡೋದ್ ನೋಡಿದ್ರೆ ನನ್ ತಾಯಿನೇ ನೆನಪಾಗ್ಬಿಟ್ಲು. ಎಲ್ಲೇ ಇದ್ರು ಚೆನ್ನಾಗಿರು, ನೀನು ಅದ್ ಬಿಸಿಲಲ್ಲಿ ನಡಿಬೇಡ, ನೆರಳಲ್ಲಿ ಕುಂತ್ ಹೋಗು ಅಂತ ಹೇಳ್ತಾ ಇದೆಯಲ್ಲ, ಇದು ನನ್ನ ತಾಯಿನೇ ನನಗೆ ಮಾತಾಡ್ದಂಗ ಆಯ್ತಮ್ಮ. ಎಲ್ಲೋ ನನ್ನ ತಾಯಿ ಕುತ್ಕೊಂಡ್ ನೋಡ್ತಾ ಇದ್ದಾಳೇನೋ, ನನ್ನ ತಾಯಿಗೆ ಆತ್ಮಕ್ ಶಾಂತಿ ಸಿಕ್ಕಿದೆ, ಹಾಗಾದ್ರೆ ನನ್ನ ತಾಯಿ ಕುತ್ಕೊಂಡ್ ನೋಡ್ತಾ ಇದ್ದಾಳೇನೋ ಅಂತ ಅನ್ನೋ ಒಂದು ಭಾವನೆ ನನಗ್ ಬಂತಲ್ಲಮ್ಮ ಇವತ್ ನೀನ್ ಮಾತಾಡೋದು ನೋಡಿದ್ರೆ.
ಗುರುಗಳೇ, ನಿಮ್ ಜೀವನದ್ ನೋಡಿ ನನಗ್ ಬಹಳ ಕಷ್ಟ ಅನಸ್ತತ್ರಿ. ಆದ್ರ ನೀವ್ ಒಂದ್ ಜನಸಲುವಾಗಿ ಸೇವಾ ಮಾಡ್ತಿರಲ್ಲ, ಅದೊಂದ್ ಖುಷಿ ಆಕತ್ರಿ. ಎಲ್ಲಾರಿಗೂ ಹೇಳ್ಕೊಟ್ಟಿರಲ್ರಿ, ಅದೊಂದ್ ಖುಷಿ ಆಕತಿ.
ಹೌದು.
ಅಲ್ಲ ಹ್ಮ್ ಇಲ್ಲ ಗುರುಗಳೇ, ನಿಮ್ಮ ಆರೋಗ್ಯನೂ ಕಾಯ್ಕೊಂಡು ನೀವು ಇದ್ ಮಾಡ್ಕೊಂಡು ಗುರಿ ಮುಟ್ರಿ, ಇಷ್ಟ ನಮ್ಮ ಇದು ರೀ.
ನೋಡಮ್ಮ, ಒಂದೇ ಒಂದು ಮಾತು ಹೇಳ್ತೀನಿ ನೋಡಮ್ಮ ತಾಯಿ, ನಾನು ರಾಯರಾಗೋದಕ್ಕೆ ಚಾನ್ಸ್ ಇಲ್ಲ, ನಾನು ಗುರುಗಳು ಅಲ್ಲ, ನಾನು ದೇವರು ಅಲ್ಲ, ನಾನು ನಿಮ್ಮ ಹಾಗೆ ಮನುಷ್ಯ ಮನುಷ್ಯ ಮನುಷ್ಯ. ಆದ್ರೆ ರಾಯರ ಅದೊಂದು ಶಕ್ತಿ ತುಂಬಿದ್ದಾರಂದ್ರೆ ನಾನು ಪುಣ್ಯವಂತ. ಯಾವುದೋ ಒಂದು ಜನ್ಮದಲ್ಲಿ ರಾಯರ ಶಿಷ್ಯನಾಗಿದ್ನೇನೋ ನಾನು. ಈಗಿನ ಜನ್ಮದಲ್ಲಿ ನನಗೆ ಅನುಭವ ಆ ಅನುಭವಿಸೋದಕ್ಕೆ ನುಡಿದಂತ ಮಾತನ್ನು ಸತ್ಯವನ್ನು ಮಾಡ್ತಾ ಇದಾರಂದ್ರೆ ನನಗೆ ಇವಾಗ ಅನಿಸ್ತಾ ಇದೆ, ಯಾವುದೋ ಒಂದು ಜನ್ಮದಲ್ಲಿ ರಾಯರಿಗೆ ಶಿಷ್ಯನಾಗಿದ್ದೆ ನಾನು ಅಂತ ಅನಿಸ್ತಾ ಇದೆ ನನ್ನ ತಾಯಿ.
ಹ್ಮ್ ಅದ ಅದಕ್ಕ ಗುರುಗಳೇ ನೀವು ಇದು ಮಾಡಿದ್ರೆ ಬಹಳ ಬೆಸ್ಟ್ ರೀ. ಆರ್ ಆರ್ ಗಂಟೆಕನ ಹೋಗ್ರಿ ಗುರುಗಳೇ, ಮತ್ತು ಬೆಳಗ್ಗೆ ಐದುವರಿಂದ ಆರ್ ಗಂಟೆ ಒಳಗ ನೀವೆಲ್ಲರೂ ದೇವಸ್ಥಾನದಾಗ ಇರ್ ಗುರುಗಳೇ.
ಖಂಡಿತ ಖಂಡಿತ ನನ್ನ ತಾಯಿ, ಹಂಗೆ ಮಾಡ್ತೀನಿ. ಒಳ್ಳೇದಾಗ್ಲಿ, ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ ತಾಯಿ.
ಆಯ್ತು
ಆ ಚಿಂತೆ ಮಾಡ್ಬೇಡಮ್ಮ, ಮತ್ತೆ ನಿಮ್ಗೆ ಬಿಡುವಿದ್ದಾಗ ಸಮಯ ಇದ್ದಾಗ ನಾನು ನಿಮ್ಗೆ ಕರೆ ಮಾಡ್ತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ನನ್ನ ತಾಯಿ.
ಆಯ್ತು ಗುರುಗಳೇ, ನಿಮ್ಮ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಇರ್ಲಿ.
ಇರುತ್ತೆ ತಾಯಿ, ನಮ್ಮ ಆಶೀರ್ವಾದನಕ್ಕಿಂತ ರಾಯರ ಆಶೀರ್ವಾದ ಒಂದು ಇರುತ್ತೆ. ಆದ್ರೆ ನಮ್ಗೆ ನಾಲ್ಕು ಹೋಳಿಗೆ ಮಿಸ್ ಮಾಡಬಾರ್ದು. ಇವಾಗ್ಲೇ ಹೇಳಿದೀನಿ ನಾನು ನಿಮ್ಗೆ.
ಇಲ್ಲ ಗುರುಗಳೇ, ನೀವ್ ಎರಡ್ ದಿನ
ಹೋಳಿಗೆ ತುಪ್ಪ, ಹೋಳಿಗೆ ತುಪ್ಪ ಇವೆರಡು ಫಿಕ್ಸ್.
ಆಯ್ತು ಗುರುಗಳೇ, ಕೊಡ್ತೀನಿ.
ಏನಪ್ಪ ಇವ್ರು ಬರೀ ಹೋಳಿಗೆ, ಏನಪ್ಪ ಇವ್ರು ಬರೀ ಹೋಳಿಗೆನೆ ಕೇಳ್ತಾ ಇದ್ರಂತೆ ಬೈತೀರೇನ್ ನನ್ನ?
ಏ ಇಲ್ಲ ಗುರುಗಳೇ, ನಮ್ಗೆ ಇನ್ನೂ ಖುಷಿ ಆಕತ್ರಿ, ಖುಷಿಯಿಂದ ಮಾಡ್ಕೊಡ್ತೇವಿ.
ಓಕೆ,
ಅಷ್ಟು ಖುಷಿಯಿಂದ ಮಾಡ್ಕೊಡ್ತೇವೆ ಗುರುಗಳೇ. ನಿಮ್ಮ ಆರೋಗ್ಯ ಒಂದ್ ಕಾಯ್ಕೊಂಡು ನೀವು ಚಂದ ಹೋಗಿ ಗುರಿ ಮುಟ್ರಿ ಅಷ್ಟೇ.
ಖಂಡಿತ ನನ್ ತಾಯಿ.
ಹ್ಮ್ ಆದ್ರ ರಾತ್ರಿ ಹೋಗ್ಬೇಡ್ರಿ ಗುರುಗಳೇ.
ಇಲ್ಲ
ಎಲ್ಲಿ ಹೋಗ್ಬೇಡ್ರಿ, ಮಳೆಗಾಲ. ಹ್ಞೂ ಗುರುಗಳೇ, ನಮಸ್ಕಾರ. ಹ್ಮ್ ರಾಯರಿದ್ದಾರೆ ರಾಯರಿದ್ದಾರೆ ರಾಯರಿದ್ದಾರೆ.